Hello besties, welcome back to Filmy Story Line. ಇವತ್ತು ನಾನು ರೀಸೆಂಟಾಗಿ ತಮಿಳಲ್ಲಿ ರಿಲೀಸ್ ಆಗಿರೋ ಅಂಥ ಅಯಾಲನ್ ಅನ್ನೋ ಮಿಸ್ಟರಿ ಆ್ಯಂಡ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ತಾಗಿದೆ. ಮೂವಿ ಹೇಗೆ ಬಂದಿದೆ ಅನ್ನೋದನ್ನು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರಾದರೂ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಬಾಹ್ಯಾಕಾಶದಿಂದ ಒಂದು ಚಿಕ್ಕ ಭಾಗ ಭೂಮಿಗೆ ಬಂದು ಬೀಳತ್ತೆ. ಹಾಗೆಯೇ ಬೀಳ್ತಾ ಇದ್ದಂಗೆನೆ ಇದನ್ನು ಕಂಡಿಡಿದಂಥ ಸೈಂಟಿಸ್ಟ್ಗಳು ಅದನ್ನು ರಿಸರ್ಚ್ ಮಾಡಲಿಕ್ಕೋಸ್ಕರ ಅವರ ಲ್ಯಾಬಿಗೆ ತಗೊಂಡು ಹೋಗ್ತಾರೆ. ತಗೊಂಡೋದ ಸ್ವಲ್ಪ ಹೊತ್ತಿಗೆ ಮತ್ತೊಂದು ಟೀಮಿಗೆ ಈ ವಿಷಯ ಗೊತ್ತಾಗಿ ಸೈಂಟಿಸ್ಟನ್ನು ಕೊಂದು ಆ ಒಂದು ಭೂಮಿಗೆ ಬಿದ್ದಂಥ ಭಾಗನ ತಗೊಂಡು ಹೋಗ್ತಾರೆ. ಅದಕ್ಕೆ ಸ್ಪಾರ್ಕ್ ಅಂತ ಕೂಡ ಹೆಸರಿಡ್ತಾರೆ. ಸ್ಪಾರ್ಕ್ ಎಷ್ಟು ಪವರ್ಫುಲ್ ಅಂತಂದರೆ ಅದ್ರ ಎನರ್ಜಿ ಯಾವುದೇ ಕಾರಣಕ್ಕೂ ಖಾಲಿನೇ ಆಗ್ತಾ ಇರೋದಿಲ್ಲ. ಇದರಿಂದ ಫ್ಯೂಯಲ್ನ ಪ್ರೊಡ್ಯೂಸ್ ಮಾಡಿಕೊಂಡು ತುಂಬಾ ದುಡ್ಡು ಮಾಡಬೇಕು ಅನ್ನೋದು ಆರ್ಯನ್ನ ಪ್ಲ್ಯಾನ್ ಆಗಿರತ್ತೆ. ಇದರಿಂದ ಸ್ಪಾರ್ಕ್ನ ಲ್ಯಾಬಿಗೆ ತಗೊಂಡೋದಂಥ ಆರ್ಯನ್ ಸ್ಪಾರ್ಕಿಂದ ಫ್ಯೂಯಲ್ನ ತೆಗೆಸ್ಲಿಕ್ಕೆ ಅಂತ ಭೂಮಿನ ಕೊರೆಸ್ತಾ ಇರುವಾಗಲೇ ಅಲ್ಲಿಂದ ರಿಲೀಸ್ ಆದಂಥ ತುಂಬಾ ವಿಷಾನಿಲದಿಂದ ಲ್ಯಾಬ್ ಫುಲ್ಲು ಡೆಸ್ಟ್ರಾಯ್ ಆಗುತ್ತೆ. ಆದರೆ ಆರ್ಯನ್ ಹಾಗೆ ಸ್ವಾತಿ ಇಬ್ಬರು ಕೂಡ ತುಂಬ ಕಷ್ಟಪಟ್ಟು ಲ್ಯಾಬಿಂದ ತಪ್ಪಿಸ್ಕೊಳ್ತಾರೆ ಆ ಸ್ಪಾರ್ಕ್ ಸಮೇತವಾಗಿ. ಆದರೆ ಲ್ಯಾಬಲ್ಲಿ ಕೆಲಸ ಮಾಡ್ತಿದ್ದಂಥ ಎಷ್ಟೋ ಜನಗಳಿಗೆ ಈ ಒಂದು ಐಡಿಯಾ ಇಲ್ದೇ ಅಲ್ಲೇ ಸತ್ತೋಗ್ತಾರೆ. ಆಗ್ಲೇ ಸ್ಪಾರ್ಕಿಂದ ಬಾಹ್ಯಾಕಾಶಕ್ಕೆ ಒಂದು ಸಿಗ್ನಲ್ ಹೋಗುತ್ತೆ. ಆ ಸಿಗ್ನಲ್ ಹೋಗ್ತಾ ಇದ್ದಂಗೆನೆ ಬಾಹ್ಯಾಕಾಶದಿಂದ ಒಂದು ವೆಹಿಕಲ್ ಭೂಮಿ ಕಡೆಗೆ ಬರುತ್ತೆ. ಸೀನ್ ಕಟ್ ಮಾಡಿದ್ರೆ ಈ ಫಿಲ್ಮ್ನ ಹೀರೋನ ತೋರಿಸ್ತಾರೆ. ಒಂದ್ ದಿವಸ ರಾತ್ರಿ ಆನೆಗೆ ದಾರಿ ಗೊತ್ತಾಗ್ದಾನೆ ಊರೊಳಗಡೆ ಬಂದಿದ್ ಮಾತ್ರ ಅಲ್ದನೆ ತೋಡ್ದಂತ ಒಂದು ಗುಂಡಿ ಒಳಗಡೆ ಬಿದ್ದೋಗ್ಬಿಟ್ಟಿರತ್ತೆ. ಆನೆ ಮರಿಯ ಹೆಲ್ಪಿಗೆ ಯಾರು ಕೂಡ ಬರೋದೇ ಇಲ್ಲ. ಆದ್ರೆ ಹೀರೋಗೆ ಅದನ್ನ ನೋಡಿ ಪಾಪ ಅನ್ಸಿ ಅದನ್ನ ತುಂಬಾ ಸೇಫ್ ಆಗಿ ಆ ಗುಂಡಿಯಿಂದ ಮೇಲೆ ಎತ್ತಿದ್ ಮಾತ್ರ ಅಲ್ದನೆ ಅದ್ರ ಪೇರೆಂಟ್ಸ್ ಹತ್ರ ಸೇರೋ ರೀತಿ ಮಾಡ್ತಾರೆ. ಇದರಿಂದ ಊರ್ನಲ್ಲಿರುವಂಥ ಮಕ್ಕಳಿಗೂ ಹಾಗೇನೆ ಆ ಆನೆಯ ಪೇರೆಂಟ್ಸ್ಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಸೀನ್ ಕಟ್ ಮಾಡಿದ್ರೆ ಈ ಚಿತ್ರದ ಮತ್ತೊಂದು ಮೇನ್ ಕ್ಯಾರೆಕ್ಟರ್ ಆದ ತಾರಾನ ನೋಡ್ತೀವಿ. ಅವರು ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಮಕ್ಕಳಿಗೆಲ್ರಿಗೂ ಕೂಡ ಬಾಹ್ಯಾಕಾಶದಲ್ಲಿ ಏನೇನೆಲ್ಲ ನಡೆಯುತ್ತೆ, ಯಾವ್ಯಾವೆಲ್ಲ ನಕ್ಷತ್ರ ಇರ್ತವೆ ಅನ್ನೋದನ್ನ ಡೀಟೇಲ್ಡ್ ಆಗಿ ಪಾಠ ಮಾಡಿ ತಿಳಿಸ್ಕೊಡ್ತಾ ಇರ್ತಾರೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಹೀರೋ ಹಾಗೆ ಹೀರೋ ಫ್ರೆಂಡ್ಸ್ ಇಬ್ರು ಕೂಡ ತೋಟದ ಕಡೆ ಬರ್ತಾ ಇರ್ಬೇಕಾದ್ರೆ ದಂಡಿ ದಂಡಿಯಾಗಿ ಬಂದಂತ ಹುಳುಗಳು ಹೀರೋ ಬೆಳೆಸಿರೋ ಅಂತ ಸೂರ್ಯಕಾಂತಿ ಹೂಗಳಿಗೆ ಮುತ್ತಿಗೆ ಹಾಕ್ತಾರೆ. ಹೀರೋ ಹಾಗೆ ಹೀರೋ ಫ್ರೆಂಡ್ ಇಬ್ರು ಕೂಡ ಅವನ್ನೆಲ್ಲ ಓಡ್ಸೋಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಅದು ಸಾಧ್ಯ ಆಗೋದೇ ಇಲ್ಲ. ಅಷ್ಟು ಹುಳುಗಳು ಕೂಡ ಚೆನ್ನಾಗಿ ಹೂವನ್ನ ತಿಂದು ಮುಗಿಸ್ಬಿಡ್ತವೆ. ಇದನ್ನ ನೋಡಿದಂಥ ಹೀರೋಗಂತೂ ತುಂಬಾನೇ ಬೇಜಾರಾಗತ್ತೆ. ಊರ್ನಲ್ಲಿರೋರು ನೀನು ಕೂಡ ಹೂಗಳಿಗೆ ಔಷಧಿನ ಸಿಂಪಡಿಸಿದ್ರೆ ಈ ರೀತಿ ಹುಳುಗಳು ಬಂದು ತಿಂತಾ ಇರಲಿಲ್ಲ ಅಂತ ಹೇಳ್ತಾರೆ. ಇದರಿಂದ ಹೀರೋಗಂತೂ ತುಂಬಾನೇ ಲಾಸ್ ಆಗತ್ತೆ. ಇದನ್ನೆಲ್ಲ ನೋಡ್ತಿದ್ದಂಥ ಅವ್ರ ತಾಯಿ ಹೇಗಾದರೂ ಸರಿ ಮಗನ್ನ ಸಿಟಿಗೆ ಕಳಿಸಿ ದುಡಿಯೋ ರೀತಿ ಮಾಡಬೇಕು ಅಂತ ಅನ್ಕೊಂಡಂಥವ್ರು ಲೋನ್ನವರು ತಗೊಂಡು ಹೋಗ್ಲಿಕ್ಕೆ ಅಂತ ಬಂದಂಥ ಟ್ರ್ಯಾಕ್ಟರ್ನ ಕೊಟ್ಟು ಕಳಿಸ್ತಾರೆ. ಈಗ ಮಗನಿಗೂ ಕೂಡ ಬೇರೆ ದಾರಿ ಇಲ್ದಾನೆ ಸಿಟಿಗೆ ಹೋಗುವಂತ ಡಿಸೈಡ್ ಮಾಡ್ತಾರೆ. ಹಾಗೆ ಸಿಟಿನಲ್ಲಿ ಗೊತ್ತಿರೋರೊಬ್ರು ಸಿಗ್ತಾರೆ ಅನ್ನೋ ಉದ್ದೇಶದಿಂದ ಹೋಗ್ತಾರೆ. ಅನ್ಫಾರ್ಚುನೇಟ್ಲಿ ಒಂದು ಲೇಡಿಗೆ ಹೆಲ್ಪ್ ಮಾಡ್ಲಿಕ್ಕೆ ಹೋಗಿ ಆ ಅಡ್ರೆಸ್ನ ಕೂಡ ಮಿಸ್ ಮಾಡ್ಕೊಳ್ತಾರೆ. ಈ ರೀತಿ ಮಿಸ್ ಮಾಡ್ಕೊಂಡು ಬರುವಾಗ್ಲೇನೆ ಇವ್ರಿಗೆ ಒಂದು ಗ್ರೂಪ್ನವರು ಸಿಗ್ತಾರೆ. ಅದು ಕೂಡ ಸರ್ಪ್ರೈಸ್ ಬರ್ತ್ಡೇ ವಿಶಸ್ ಮಾಡೋ ಅಂತ ಗ್ರೂಪ್ನವರಾಗಿರ್ತಾರೆ. ಇವ್ರಿಗೆ ಯಾರಾದ್ರೂ ಆ ಪ್ರಾಜೆಕ್ಟ್ನ ವಹಿಸ್ಕೊಟ್ರೆ ಅವತ್ತಿನ ದಿವಸ ರಾತ್ರಿನೇ ಆ ಹುಡುಗನಿಗೆ ಇಲ್ಲ ಅಂತಂದ್ರೆ ಹುಡುಗಿಗೆ ಸರ್ಪ್ರೈಸ್ ಆಗಿ ಬರ್ತ್ಡೇ ವಿಶಸ್ ಮಾಡೋ ಅಂತ ಕಂಪನಿನ ನಡೆಸ್ತಾ ಇರ್ತಾರೆ. ಹೀರೋಯಿಂದ ಇವ್ರಿಗೆ ಒಂದು ಸ್ವಲ್ಪ ಅಮೌಂಟ್ ಅಷ್ಟು ಲಾಸ್ ಆಗಿದ್ರಿಂದ ಹೀರೋನ ಕೂಡ ಇವ್ರ ಗ್ರೂಪಿಗೆ ಸೇರಿಸ್ಕೊಂಡು ಇವ್ರ ಮನೆಯಲ್ಲೇ ಉಳಿಸ್ಕೊಂಡಿರ್ತಾರೆ. ಅವತ್ತಿನ ದಿವಸ ರಾತ್ರಿನೇ ಇವ್ರಿಗೆ ಹೊಸ ಪ್ರಾಜೆಕ್ಟ್ ಬಂದಿದ್ರಿಂದ ಒಂದು ಮನೆಗೆ ಹೋಗ್ದಂಥವ್ರು ಆ ಮನೆಯಲ್ಲಿ ಸರ್ಪ್ರೈಸ್ ಅರೇಂಜ್ ಮಾಡಲಿಕ್ಕೆ ಅಂತ ನೋಡೋವಾಗ್ಲೇನೆ ಪ್ರಾಜೆಕ್ಟ್ನ ಕೊಟ್ಟಂತ ವ್ಯಕ್ತಿಗೆ ಹೀರೋಯಿನು 4 ವರ್ಷದಿಂದ ಲವ್ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇದನ್ನ ತಿಳ್ಕೊಂಡಂತ ಹೀರೋಗಂತೂ ಸಖತ್ ಬೇಜಾರಾಗತ್ತೆ. ಆಮೇಲೆ ಗೊತ್ತಾಗೋದೇನು ಅಂತಂದ್ರೆ ಬೈ ಮಿಸ್ಟೇಕ್ ಆಗಿ ಬೇರೆ ಮನೆಗೆ ಮಾಡಬೇಕಾಗಿದ್ದಂಥ ಅರೇಂಜ್ಮೆಂಟನ್ನು ಹೀರೋಯಿನ್ ಮನೆಗೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನ ತಿಳ್ಕೊಂಡಂಥ ಹೀರೋಗಂತೂ ಸಖತ್ ಖುಷಿ ಆಗುತ್ತೆ. ಆಗ್ಲೇನೆ ನಾವು ಸ್ಪೇಸಿಂದ ಒಂದು ವೆಹಿಕಲ್ ಬರ್ತಾ ಇತ್ತಲ್ವಾ, ಸೊ ಆ ವೆಹಿಕಲ್ ಇವಾಗ ಭೂಮಿಗೆ ಲ್ಯಾಂಡ್ ಆಗ್ತಾ ಇರೋದಾಗಿ ತೋರಿಸ್ತಾರೆ. ಭೂಮಿಗೆ ಲ್ಯಾಂಡ್ ಆದಂಥ ಆ ಸ್ಪೇಸ್ ಶಿಪ್ಪಿಂದ ಒಂದು ಚೋಟಾ ಭೀಮ್ ಥರ ಇರೋವಂಥದ್ದು ಇಳಿಯೋದು ನಮಗೆ ತೋರಿಸ್ತಾರೆ. ಅದರ ಹೆಸರನ್ನ ಹೀರೋ ಆಮೇಲೆ ಆಮೇಲೆ ಟ್ಯಾಟು ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಸೊ ನಾವು ಇವಾಗಿಂದಾನೇ ಗೊತ್ತಾಗ್ಲಿ ಅಂತ ಟ್ಯಾಟು ಅಂತ ಕರೆಯೋಣ. ಟ್ಯಾಟು ಕೈಲಿರುವಂಥ ಒಂದು ಡಿವೈಸಿಂದ ಟ್ಯಾಟುಗೆ ತುಂಬಾನೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಮನುಷ್ಯರ ಜೊತೆ ಯಾವ ರೀತಿ ಬಿಹೇವ್ ಮಾಡಬೇಕು ಅಂತ, ಹಾಗೇನೆ ಯಾವ ರೀತಿ ಫುಡ್ಡನ್ನು ತಗೊಳ್ಬೇಕು ಅಂತ. If in case ಏನಾದ್ರು ಮನುಷ್ಯರ ಕೈಗೆ ಸಿಗಾಕೊಂಡ್ರೆ ಅದಕ್ಕೆ ಅದೇ ಕೊಂದ್ಕೋಬೇಕು ಅಂತ ಕೂಡ ಆ ಡಿವೈಸು ಟ್ಯಾಟುಗೆ ಸೂಚನೆ ಕೊಡುತ್ತೆ. ಇಷ್ಟೆಲ್ಲ ಇನ್ಸ್ಟ್ರಕ್ಷನ್ನ ತಗೊಂಡಂತ ಟ್ಯಾಟು ಸ್ಪೇಸ್ ಶಿಪ್ ಇಂದ ಸ್ವಲ್ಪ ಮುಂದೆ ಬರ್ತಾ ಇದ್ದಂಗೆನೆ ಸ್ಪೇಸ್ ಶಿಪ್ ಇನ್ವಿಸಿಬಲ್ ಆಗತ್ತೆ. ಹಾಗೇನೆ ಕೊನೆಗೂ ಟ್ಯಾಟು ಫೈನಲಿ ಸ್ಪಾರ್ಕ್ ನ ಹುಡ್ಕೊಂಡು ಆರ್ಯನ್ ಇಂಡಸ್ಟ್ರೀಸ್ ಹತ್ರ ಬರುತ್ತೆ. ಆಲ್ರೆಡಿ ಆರ್ಯನ್ ಇಂಡಸ್ಟ್ರೀಸ್ ನಲ್ಲಿ ತುಂಬಾನೇ ಸೆಕ್ಯೂರಿಟಿ ಗಾರ್ಡ್ಸ್ಗಳೆಲ್ಲ ಇರ್ತಾರೆ. ಟ್ಯಾಟು ಅವ್ರಿಗೆಲ್ರಿಗೂ ಕೂಡ ಕಾಣೋ ರೀತಿ ಹೋಗೋದಿಲ್ಲ, ಇನ್ವಿಸಿಬಲ್ ಆಗಿ ತನ್ನ ಒಂದು ಪ್ರಯಾಣನ ಮುಂದುವರಿಸತ್ತೆ. ಟ್ಯಾಟು ಸ್ಪಾರ್ಕ್ನ ಹುಡ್ಕೊಂಡು ಆ ಲ್ಯಾಬೊರೇಟರಿ ಒಳಗಡೆ ಎಲ್ಲ ಓಡಾಡಬೇಕಾದ್ರೇನೆ ಅಲ್ಲಿರೋಂಥ ಸೆಕ್ಯೂರಿಟಿ ಎಲ್ಲರಿಗೂ ಕೂಡ ಏನೋ ಇನ್ವಿಸಿಬಲ್ ಆಗಿದೆ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಸೊ ಕಷ್ಟಪಟ್ಟು ಟ್ಯಾಟೂನ ಒಂದು ಗ್ಲಾಸ್ ಚೇಂಬರ್ಗೆ ಹಾಕ್ಬಿಡ್ತಾರೆ. ಹಾಗೇನೆ ಆ ಗ್ಲಾಸ್ ಚೇಂಬರ್ಗೆ ತುಂಬಾನೇ ವಿಷಾನಿಲಗಳನ್ನು ಕೂಡ ಬಿಡೋದಕ್ಕೆ ಶುರು ಮಾಡ್ತಾರೆ. ಆದರೆ ಇವ್ರು ಯಾರ ಕಣ್ಣಿಗೂ ಕೂಡ ಟ್ಯಾಟು ಇನ್ನೂ ಕೂಡ ಕಾಣಿಸಿರೋದಿಲ್ಲ. ಹಾಗೇನೆ ವಿಲನ್ ಆರ್ಯನ್ ಆ ಗ್ಲಾಸ್ ಚೇಂಬರ್ನ ಮೇಲೆ ಕೈ ಇಡ್ತಾರೆ. ಈ ಕಡೆಯಿಂದ ಟ್ಯಾಟು ಕೂಡ ಕೈ ಇಡತ್ತೆ. ಕೈ ಇಡ್ತಾ ಇದ್ದಂಗೆನೆ ಆರ್ಯನ್ ಮಾಡಿದಂಥ ಕರ್ಮಕಾಂಡಗಳೆಲ್ಲವೂ ಕೂಡ ಟ್ಯಾಟು ಕಣ್ಣಿಗೆ ಗೋಚರಿಸುತ್ತೆ. ಆರ್ಯನ್ ಕೈ ಅಲ್ಲಿಂದ ತೆಕ್ಕೊಳ್ಳೋದಿಕ್ಕೆ ಆಗೋದೇ ಇಲ್ಲ. ಹೇಗಾದ್ರೂ ಸರಿ ಆ ಒಂದು ಹಿಡಿತದಿಂದ ಆರ್ಯನನ್ನ ಬಿಡಿಸ್ಬೇಕು ಅಂತ ಅನ್ಕೊಂಡಂಥವ್ರು ಆ ಚೇಂಬರಲ್ಲಿ ವಿಷಾನಿಲ ಬಿಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಟ್ಯಾಟುದು ಶಕ್ತಿ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿ ಅಲ್ಲೇನೆ ಸ್ವಲ್ಪ ಸುಸ್ತಾಗಿ ಬಿದ್ದೋಗ್ಬಿಡತ್ತೆ. ಆಗ್ಲೇನೆ ಮತ್ತೆ ಧೈರ್ಯಗೊಂಡಂತ ಟ್ಯಾಟು ಆ ಒಂದು ಗ್ಲಾಸ್ನ ಪುಡಿ ಪುಡಿ ಮಾಡಾಗತ್ತೆ. ಅದ್ರ ಸುತ್ತ ಇರುವಂಥ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿರ್ಬೋದು, ಆರ್ಯ ಆಗಿರ್ಬೋದು, ಎಲ್ಲರೂ ಕೂಡ ತಲೆ ತಿರುಗಿ ಬಿದ್ದೋಗ್ತಾರೆ. ಇದೇ ಸರಿಯಾದ ಟೈಮ್ ಅನ್ಕೊಂಡಂತ ಟ್ಯಾಟು ಸೀದಾ ಲ್ಯಾಬೊರೇಟರಿ ಒಳಗಡೆ ಹೋಗಿ ಸ್ಪಾರ್ಕ್ನ ತಗೊಂಡು ಅಲ್ಲಿಂದ ಎಸ್ಕೇಪ್ ಆಗತ್ತೆ. ಅದೇ ಟೈಮಿಗೆ ಕರೆಕ್ಟಾಗಿ ಸ್ವಾತಿಗೂ ಕೂಡ ಎಚ್ಚರ ಆಗತ್ತೆ. ಹಾಗೇನೆ ಟ್ಯಾಟೂನ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅಲ್ಲಿಂದ ಎಸ್ಕೇಪ್ ಆದಂಥ ಟ್ಯಾಟು ಸೀದಾ ಸ್ಪೇಸ್ ಶಿಪ್ ಹತ್ರ ಬಂದು ಇನ್ನೇನು ಹೋಗಬೇಕು ಅಂತ ನೋಡ್ತಾ ಇರುವಾಗ್ಲೇ ಟ್ಯಾಟುಗೆ ಅದರ ಗರ್ಲ್ ಫ್ರೆಂಡು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿ ಕಳಿಸಿರುವಂಥ ಮೆಸೇಜ್ ಬರುತ್ತೆ. ಓದ್ತಾ ಇರುವಾಗ್ಲೇ ಫಾಲೋ ಮಾಡ್ಕೊಂಡು ಬಂದಂಥ ಸ್ವಾತಿ ಆ ಒಂದು ಡಿವೈಸ್ಗೆ ಶೂಟ್ ಮಾಡಿಬಿಡ್ತಾಳೆ. ಕಷ್ಟಪಟ್ಟು ಟ್ಯಾಟು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗುತ್ತೆ. ಆದರೆ ಸ್ವಾತಿ ಕಣ್ಣಿಗೆ ಸ್ಪೇಸ್ಶಿಪ್ ಎಲ್ಲಿದೆ ಅನ್ನೋ ವಿಷಯ ಗೊತ್ತಾಗಿ ಅಲ್ಲಿಂದ ಸ್ಪೇಸ್ಶಿಪ್ನ ಅವಳು ತಗೊಂಡು ಹೋಗಿ ಅವ್ರ ಹತ್ರ ಇಟ್ಕೊಳ್ತಾರೆ. ಹಾಗೆ ಈ ಕಡೆ ಟ್ಯಾಟು ಕೂಡ ತುಂಬ ಕಷ್ಟಪಟ್ಟು ಎಸ್ಕೇಪ್ ಆಗಿ ಒಂದು ಸ್ಕೂಲ್ನಲ್ಲಿ ನಡೀತಿದ್ದಂಥ ಎಕ್ಸಿಬಿಷನ್ ಹತ್ರ ಬಂದು ಬಿದ್ದಿರತ್ತೆ. ಎಚ್ಚರ ಆದಂಥ ಟ್ಯಾಟುಗೂ ಕೂಡ ತನ್ನ ಸುತ್ತಮುತ್ತ ಏನ್ ನಡೀತಾ ಇದೆ ಅನ್ನೋದು ನೋಡಿ ಶಾಕ್ ಆಗುತ್ತೆ. ಆಗ್ಲೇನೆ ಈ ಒಂದು ಎಕ್ಸಿಬಿಷನ್ಗೆ ಹೀರೋ ಕೂಡ ಬರ್ತಾರೆ. ಹಾಗೇನೆ ಈ ಎಕ್ಸಿಬಿಷನ್ನಲ್ಲಿ ಹೀರೋಯಿನ್ ಕೂಡ ಇರ್ತಾರೆ. ಸೊ ಆಲ್ರೆಡಿ ಅವರಿಬ್ರಿಗೂ ಪರಿಚಯ ಇರತ್ತೆ. ಆದರೆ ಹೀರೋಯಿನ್ನು ಹೀರೋನ ಮರ್ತಿರೋದ್ರಿಂದ ಹೀರೋ ಇನ್ನೊಂದ್ಸಲ ಹೀರೋಯಿನ್ನಿಗೆ ನೆನಪಿಸ್ತಾರೆ. ಹಾಗೆ ಅವರಿಬ್ರು ಕೂಡ ಅಲ್ಲೇನೆ ಫ್ರೆಂಡ್ಸ್ ಕೂಡ ಆಗ್ತಾರೆ. ಈ ರೀತಿ ಎಕ್ಸಿಬಿಷನ್ ಎಲ್ಲ ನೋಡ್ತಾ ಇರುವಾಗ್ಲೇನೆ ಟ್ಯಾಟೂ ಕೂಡ ಇನ್ವಿಸಿಬಲ್ ಆಗಿ ಆ ಎಕ್ಸಿಬಿಷನ್ ಅನ್ನ ನೋಡ್ತಾ ಇರತ್ತೆ. ಇದ್ದಕ್ಕಿದ್ದಂಗೆನೆ ಎಕ್ಸಿಬಿಷನ್ ಅಲ್ಲಿ ಬೆಂಕಿ ಹತ್ಕೊಂಡ್ಬಿಡತ್ತೆ. ಹೀರೋ ತುಂಬಾ ಕಷ್ಟಪಟ್ಟು ಕೆಲವೊಂದು ಮಕ್ಕಳನ್ನ ಕಾಪಾಡ್ತಾ ಇದ್ರೆ ಅಲ್ಲೇ ಇದ್ದಂಥ ತುಂಬಾ ಪವರ್ಫುಲ್ ಆಗಿರುವಂಥ ಟ್ಯಾಟು 4-5 ಮಕ್ಕಳನ್ನ ಒಟ್ಟೊಟ್ಟಿಗೆ ಬೆಂಕಿಯಿಂದ ಆಚೆ ಹಾಕ್ತಾ ಇರತ್ತೆ. ಹಾಗೆಯೇ ಟ್ಯಾಟೂ ಮೇಲೆ ಒಂದು ಕಂಬ ಬಿದ್ದಿದ್ರಿಂದ ಅಲ್ಲಿಗೆ ಬಂದಂಥ ಹೀರೋ ಟ್ಯಾಟೂನ ಕೈ ಹಿಡಿದು ಹೆಲ್ಪ್ ಮಾಡೋವಾಗ ಟ್ಯಾಟೂ ಕಣ್ಣಿಗೆ ಹೀರೋ ಎಷ್ಟು ಒಳ್ಳೆಯವನು ಅನ್ನೋದು ಗೊತ್ತಾಗತ್ತೆ. ಹಾಗೆಯೇ ಆಲ್ರೆಡಿ ಆಂಬ್ಯುಲೆನ್ಸ್ ಹೋಗಿರೋದ್ರಿಂದ ಹೀರೋನೇ ಟ್ಯಾಟೂನ ಅಲ್ಲೇ ಇದ್ದಂಥ ಒಂದು ವ್ಯಾನಲ್ಲಿ ಹಾಕೊಂಡು ಹೋಗುವಾಗ ಟ್ಯಾಟುಗೆ ಒಂದು ಪವರ್ ಇರತ್ತೆ. ಏನೇ ಗಾಯಗಳಾದರೂ ಕೂಡ ಅದಕ್ಕದೇ ಶುಶ್ರೂಷೆ ಮಾಡ್ಕೊಂತ ಇರತ್ತೆ. ಹಾಗೇನೆ ತಲೆ ತಿರುಗಿ ಬಿದ್ದಿದ್ದಂಥ ಟ್ಯಾಟು ಎದ್ದು ಸೀದಾ ಹೀರೋ ಪಕ್ಕ ಕುತ್ಕೊಳ್ಳುತ್ತೆ. ಟ್ಯಾಟೂನ ನೋಡಿದಂಥ ಹೀರೋಗಂತೂ ತುಂಬಾನೇ ಶಾಕ್ ಆಗುತ್ತೆ. ಹಾಗೇನೆ ನೀನು ಏಲಿಯನ್ ಅಲ್ವಾ ಅಂತ ಕರೀವಾಗ ಟ್ಯಾಟು ನನ್ನನ್ನು ಏಲಿಯನ್ ಅಂತ ಕರಿಬೇಡ ಅಂತ ಹೇಳ್ತಾ ಇರತ್ತೆ. ಹಾಗೆಯೇ ಹೀರೋ ಕಷ್ಟಪಟ್ಟು ಟ್ಯಾಟೂ ಇಂದ ತಪ್ಪಿಸ್ಕೊಂಡು ಅವನ ಮನೆಗೆ ಹೋದರೆ ಟ್ಯಾಟು ಕೂಡ ಹೀರೋನ ಫಾಲೋ ಮಾಡಿಕೊಂಡು ಅವನ ಮನೆಗೆ ಬರುತ್ತೆ. ಹಾಗೆಯೇ ಹೀರೋ ಫ್ರೆಂಡ್ಸ್ ಎಲ್ಲರನ್ನೂ ಕೂಡ ಟ್ಯಾಟೂ ಫ್ರೆಂಡ್ಶಿಪ್ ಮಾಡ್ಕೊಳ್ಳುತ್ತೆ. ಟ್ಯಾಟು ಕೈಲಿದ್ದಂಥ ಸ್ಪಾರ್ಕ್ ಕೂಡ ಮಿಸ್ ಆಗಿಬಿಟ್ಟಿರತ್ತೆ. ಇದರಿಂದ ಟ್ಯಾಟೂಗಂತೂ ತುಂಬಾನೇ ಬೇಜಾರಾಗತ್ತೆ. ಹಾಗೆ ನಾವು ಈ ಕಡೆ 2 ದಿವಸದಿಂದ ಜ್ಞಾನನೇ ಇಲ್ದನೆ ಮಲಗಿರುವಂಥ ಆರ್ಯನನ್ನ ತೋರಿಸ್ತಾರೆ. ಎಚ್ಚರ ಆದಂಥ ಆರ್ಯನ್ ಸೀದಾ ಅವರ ಒಂದು ಲ್ಯಾಬ್ರೇಟರಿಗೆ ಬಂದು ಅವತ್ತಿನ ದಿವಸ ಏನು ನಡೀತು ಅನ್ನೋದನ್ನ ನೋಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಅಲ್ಲೇ ಇದ್ದಂಥ ಡಾಕ್ಟರ್ ನನಗನ್ಸೋ ಪ್ರಕಾರ ಅವತ್ತಿನ ದಿವಸ ಬಂದಿದ್ದು ಏಲಿಯನ್ ಅನ್ಸತ್ತೆ, ಹಾಗೇನೆ ಅದು ಬಂದಿದ್ದು ನಿಮಗೋಸ್ಕರ ಅಲ್ಲ, ಸ್ಪಾರ್ಕ್ನ ತಗೊಂಡು ಹೋಗ್ಲಿಕ್ಕೋಸ್ಕರ, ಸ್ಪಾರ್ಕ್ ಮಿಸ್ ಆಗಿದೆ ಅನ್ನೋ ವಿಷಯ ಕೂಡ ಆರ್ಯನಿಗೆ ಗೊತ್ತಾಗತ್ತೆ. ಟ್ಯಾಟೂ ಸ್ಪೇಸ್ಶಿಪ್ನ ಸ್ವಾತಿ ಅವ್ರ ಲ್ಯಾಬ್ನಲ್ಲೇ ಇಟ್ಕೊಂಡಿರ್ತಾಳೆ. ಹಾಗೆ ಇದನ್ನೆಲ್ಲ ನೋಡಿದಂಥ ಆರ್ಯನ್ ನಮಗಾದಷ್ಟು ಬೇಗ ನ ಮೀಟ್ ಮಾಡಬೇಕು ಅಂತ ಅನ್ಕೊಳ್ತಾರೆ.
ಯುಫೋಲಜಿಸ್ಟ್
ಇವ್ರು ಅನ್ಕೊಳ್ತಾ ಇರೋಂಥ ವ್ಯಕ್ತಿ ಅಮೇರಿಕದಲ್ಲಿದ್ದಾರೆ. ಅವ್ರ ಹೆಸರು ಡೆಕ್ಸ್ಟರ್ ವಿಲಿಯಮ್ಸ್. ಅವಾಗಿನ ಕಾಲದಲ್ಲಿ ಇವರು ಏಲಿಯನ್ ಅನ್ನ ನೋಡಿದ್ರು, ಹಾಗೇನೆ ಅದ್ರ ಬಗ್ಗೆ ರಿಸರ್ಚ್ ಕೂಡ ಮಾಡಿದ್ರು ಅಂತ ಗೊತ್ತಾಗುತ್ತೆ. ಆ ವ್ಯಕ್ತಿನ ಕರ್ಕೊಂಡ್ ಬಂದು ಸ್ಪೇಸ್ ಶಿಪ್ ನ ತೋರಿಸ್ತಾರೆ. ಸ್ಪೇಸ್ ಶಿಪ್ ನ ನೋಡಿದಂತ ವಿಲಿಯಮ್ಸ್ಗಂತೂ ಸಖತ್ ಖುಷಿ ಆಗುತ್ತೆ. ಹಾಗೇನೆ ವಿಲಿಯಮ್ಸ್ ಹತ್ರ ಏಲಿಯನ್ ನ ಡಿಟೆಕ್ಟ್ ಮಾಡುವಂತ ಇನ್ಸ್ಟ್ರೂಮೆಂಟ್ಸ್ ಇರುತ್ತೆ. ಅದನ್ನ ಏಲಿಯನ್ ಎಲ್ಲಿದೆ ಅಂತ ತಿಳ್ಕೊಳ್ಳಿಕ್ಕೆ ಅಂತ ಕಳಿಸ್ತಾರೆ. ಹಾಗೆ ನಮ್ಗೆ ಈ ಕಡೆ ಹೀರೋಗೆ ಕಾಲ್ ಮಾಡಿದಂತ ತಾರಾ ಅವ್ರ ಸ್ಟೂಡೆಂಟು ಒಂದು ಡಿಸೀಸ್ ಇಂದ ನರಳುತ್ತಾ ಇದ್ದಾರೆ ಅನ್ನೋ ವಿಷಯ ತಿಳಿಸ್ತಾರೆ. ಇದನ್ನ ತಿಳ್ಕೊಂಡಂತ ಹೀರೋ ಟ್ಯಾಟೂ ಸಮೇತವಾಗಿ ತಾರಾನ ನೋಡಕ್ಕೆ ಅಂತ ಹೋಗ್ತಾರೆ. ಆಗ್ಲೂ ಕೂಡ ತಾರಾನ ಸ್ಟೂಡೆಂಟು ತುಂಬಾನೇ ನರಳುತ್ತಾ ಇರ್ತಾರೆ. ಇದನ್ನ ನೋಡಿದಂತ ಟ್ಯಾಟೂ ಹೀರೋ ಸಮೇತವಾಗಿ ತಾರಾ ಸ್ಟೂಡೆಂಟ್ ಮೇಲೆ ಕೈ ಇಟ್ಟಿದ್ರಿಂದ ಆ ಡಿಸೀಸು ಕಂಪ್ಲೀಟ್ ಆಗಿ ಹುಷಾರಾಗತ್ತೆ. ಹಾಗೇನೆ ತಾರಾ ಸ್ಟೂಡೆಂಟ್ ಕೈಗೇನೆ ಸ್ಪಾರ್ಕ್ ಸಿಕ್ಕಿದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಸೊ ಇದರಿಂದ ಟ್ಯಾಟು ಆ ಸ್ಪಾರ್ಕ್ನ ತಗೊಂಡು ಆ ಮನೆಯಿಂದ ಆಚೆ ಬರ್ತಾರೆ. ಅಷ್ಟರೊಳಗಾಗ್ಲೇ ವಿಲಿಯಂ ಕಳಿಸಿದ್ದಂಥ ಡಿಟೆಕ್ಟರ್ ಕೂಡ ಇವ್ರ ಸುತ್ತ ಸುತ್ತುವರಿತಾ ಇರತ್ತೆ. ಕಷ್ಟಪಟ್ಟು ಟ್ಯಾಟು ಹಾಗೆ ಹೀರೋ ತಾರಾ ಮೂರು ಜನ ಕೂಡ ಆ ಡಿಟೆಕ್ಟರಿಂದ ತಪ್ಪಿಸ್ಕೊಳ್ತಾರೆ. ಆದರೆ ಈ ಕಡೆ ವಿಲಿಯಮ್ಸ್ ಹೇಳೋದೇನು ಅಂತಂದ್ರೆ, ನಿಮಗೆ ಹೇಗೆ ಸ್ಪಾರ್ಕ್ ಬೇಕೋ ಟ್ಯಾಟುಗೂ ಕೂಡ ಅದೇ ಥರ ಅದರ ಸ್ಪೇಸ್ಶಿಪ್ ಬೇಕು, ಅದರ ಸ್ಪೇಸ್ಶಿಪ್ನ ಹುಡುಕೊಂಡು ಇಲ್ಲಿಗೆ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಸೊ ಇವರೆಲ್ಲರೂ ಕೂಡ ಪ್ಲ್ಯಾನ್ ಮಾಡಿ ಟ್ಯಾಟು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಟ್ಯಾಟೂನ ಏನೇ ಮಾಡಿದ್ರು ಕೂಡ ಹಿಡಿಯೋದಕ್ಕಾಗಲ್ಲ ಅಂತ ಗೊತ್ತಿರೋದ್ರಿಂದ ವಿಲಿಯಂ ಹತ್ರ ಇದ್ರಂಥ ಒಂದು ಗನ್ನಿಂದ ಟ್ಯಾಟೂನ ಯಾವ ರೀತಿ ಹಿಡ್ದಾಕ್ಬೇಕು ಅಂತ ವಿಲಿಯಂ ತೋರಿಸ್ಕೊಡ್ತಾರೆ. ಹಾಗೆಯೇ ಈ ಕಡೆ ನಮಗೆ ಡಿಟೆಕ್ಟರಿಂದ ತಪ್ಪಿಸ್ಕೊಂಡಂತ ಇವ್ರು ಮೂರು ಜನ ಮಾತಾಡೋವಾಗ ಟ್ಯಾಟು ಬಂದಿರೋದು ಭೂಮಿ ಸುತ್ತೋದಕ್ಕೋಸ್ಕರ ಅಲ್ಲ, ಅಲ್ಲಿಂದ ಬಂದಂಥ ಸ್ಪಾರ್ಕ್ನ ತಗೊಂಡು ಹೋಗ್ಲಿಕ್ಕೋಸ್ಕರ ಅಂತ ಗೊತ್ತಾಗುತ್ತೆ. ಹಾಗೆಯೇ ಇವರೆಲ್ಲರೂ ಕೂಡ ಬಾಹ್ಯಾಕಾಶದಲ್ಲಿ ಒಂದು ಮೀಟಿಂಗ್ ಮಾಡೋವಾಗ ಮನುಷ್ಯರಿಗೆ ಸಿಕ್ಕಿರೋಂಥ ಈ ಸ್ಪಾರ್ಕ್ನ ಯೂಸ್ ಮಾಡಿಕೊಂಡು ಒಂದು ವಿಷಾನಿಲಿನ ಹೊರಗೆ ತೆಗಿಬೇಕು ಅಂತ ಇದ್ದಾರೆ. ಇವರಿಗೆ ಇವ್ರ ಭೂಮಿ ಮೇಲೆ ಪ್ರೀತಿನೇ ಇಲ್ಲ ಅಂತ ಅನ್ಸತ್ತೆ. ಆದರೆ ಇವ್ರು ಕೊಡುವಂಥ ತೊಂದರೆಯಿಂದ ಇಡೀ ಯೂನಿವರ್ಸಿಗೆ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಟ್ಯಾಟೂನ ಭೂಮಿಗೆ ಕಳಿಸಿ ಸ್ಪಾರ್ಕ್ನ ತಗೊಂಡು ಬರಬೇಕು ಅಂತ ಮೀಟಿಂಗ್ ಮಾಡ್ತಾರೆ. ಈ ಉದ್ದೇಶದಿಂದನೇ ಟ್ಯಾಟೂನ ಭೂಮಿಗೆ ಕಳಿಸಿರೋದು ಅನ್ನೋ ವಿಷಯ ಹೀರೋ ಹಾಗೆ ತಾರಾಗೂ ಕೂಡ ಗೊತ್ತಾಗತ್ತೆ. ಹಾಗೇನೆ ಈ ಕಡೆ ಹೇಳೋದಾದ್ರೆ ಇವರೆಲ್ಲರೂ ಸೇರ್ಕೊಂಡು ಆ ಸ್ಪೇಸ್ ಶಿಪ್ನ ಅವರ ಪ್ಲೇಸ್ನಲ್ಲೇ ಲ್ಯಾಂಡ್ ಮಾಡ್ಕೊಳ್ತಾ ಇರ್ತಾರೆ. ಹೇಗಾದ್ರೂ ಸರಿ ಟ್ಯಾಟೂ ಬಂದಿದ ತಕ್ಷಣ ಅದನ್ನ ಹಿಡ್ದಾಕ್ಬೇಕು ಅಂತ ಅಂದ್ಬಿಟ್ಟು ಅವ್ರ ಮಾತಿನ ಪ್ರಕಾರನೇ ಸ್ಪೇಸ್ ಶಿಪ್ನ ಅವರು ತಗೊಂಡು ಹೋಗಿರೋದು ಟ್ಯಾಟೂಗೆ ಅಲರ್ಟ್ ಬರುತ್ತೆ. ಇದನ್ನ ತಿಳ್ಕೊಂಡಂತ ಟ್ಯಾಟೂ ಹೀರೋ ಸಮೇತವಾಗಿ ಸ್ಪೇಸ್ ಶಿಪ್ ತಗೊಂಡೋಗಿರೋ ಅಂತ ಪ್ಲೇಸಿಗೆ ಬರ್ತಾರೆ. ಹಾಗೇನೆ ಹೀರೋ ಆಚೆ ಕಡೆನೆ ಟ್ಯಾಟೂನ ಬಿಟ್ಟು ಹೋಗುವಾಗ ಒಳಗ್ ಬಂದಂತ ಟ್ಯಾಟೂಗೆ ಅಲ್ಲಿ ತುಂಬಾನೇ ತೊಂದರೆ ಆಗೋದಕ್ಕೆ ಶುರು ಆಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡಂತ ಹೀರೋ ಕೂಡ ಆ ಒಂದು ಗೋಡೌನ್ ಒಳಗಡೆ ಬರ್ತಾರೆ. ಟ್ಯಾಟೂ ಹೀರೋ ಹಾಗೇನೆ ಎದುರಾಳಿ ಮಧ್ಯೆ ದೊಡ್ಡ ಫೈಟಿಂಗ್ ನಡೀತಾ ಇರತ್ತೆ. ಹಾಗೇನೆ ಟ್ಯಾಟೂ ಕೂಡ ತುಂಬಾ ಕಷ್ಟಪಟ್ಟು ಅದರ ಸ್ಪೇಸ್ಶಿಪ್ ತಗೊಂಡು ಅಲ್ಲಿಂದ ಹೊರಟೋಗುತ್ತೆ. ಇದನ್ನ ಹೀರೋ ಕೂಡ ತುಂಬಾ ಖುಷಿಯಿಂದ ನೋಡ್ತಾ ಇರುವಾಗ್ಲೇನೆ ಅಲ್ಲೇ ಇದ್ದಂತ ವಿಲನ್ ಸ್ವಾತಿ ಹೀರೋಗೆ ಹಿಂದೆಯಿಂದ ಬಂದು ಹೊಡೆದಿದ್ ಮಾತ್ರ ಅಲ್ದನೆ ಒಂದು ದೊಡ್ಡ ಕತ್ತಿ ತಗೊಂಡು ಹೀರೋಗೆ ಚುಚ್ಚಿ ಸಾಯಿಸೇ ಬಿಡ್ತಾಳೆ. ಇನ್ನೇನು ಟ್ಯಾಟು ಕೂಡ ಹೊರಡ್ಲಿಕ್ಕೆ ಅಂತ ಹೊರಡ್ತಾ ಇರುವಾಗ ಟ್ಯಾಟೂನ್ ಲವರು ನಾನು ನಿನ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ, ಆದಷ್ಟು ಬೇಗ ಬಾ ಅಂತ ಮೆಸೇಜ್ ಕಳಿಸಿದ್ರೆ ಇಲ್ಲಿ ಹೀರೋಗೆ ಆಗ್ತಾ ಇರೋಂಥ ಪರಿಸ್ಥಿತಿನ ಟ್ಯಾಟು ನೋಡುತ್ತೆ. ಬಟ್ ವಾಪಸ್ ಹೋಗುವಂತ ತನ್ನ ನಿರ್ಧಾರನ ಕೈಬಿಟ್ಟು ವಾಪಸ್ ಹೀರೋ ಹತ್ರನೇ ಓಡಿ ಬರುತ್ತೆ. ಹಾಗೇನೆ ಸ್ವಾತಿ ಚುಚ್ಚದಂತ ಪ್ಲೇಸ್ನಲ್ಲಿ ಅದರ ಪವರ್ನ ಉಪಯೋಗಿಸಿ ಹೀರೋನ ಸರಿ ಮಾಡ್ಲಿಕ್ಕೆ ಅಂತ ನೋಡ್ತಾ ಇರತ್ತೆ. ಹಾಗೇನೆ ಒಂದ್ ಸ್ವಲ್ಪ ಮಟ್ಟಿಗೆ ಸರಿ ಕೂಡ ಮಾಡುತ್ತೆ. ಆಗ್ಲೇ ಅಲ್ಲಿಗೆ ಬಂದಂತ ಆರ್ಯನ್ ವಿಲಿಯಮ್ಸ್ ಕೊಟ್ಟಿದ್ದಂಥ ಗನ್ನಿಂದ ಟ್ಯಾಟುಗೆ ಶೂಟ್ ಮಾಡ್ತಾರೆ. ಹಾಗೇನೆ ಇದರಿಂದ ಟ್ಯಾಟು ಫ್ರೀಸ್ ಆಗೋಗುತ್ತೆ. ಸೊ ಫ್ರೀಸ್ ಆದಂಥ ಟ್ಯಾಟೂನ ಆರ್ಯನ್ ಅವನ ಒಂದು ಪ್ಲೇಸಿಗೆ ತಗೊಂಡು ಹೋಗಿ ಬಂಧಿಸಿ ಇಡ್ತಾನೆ. ಹಾಗೇನೆ ಅಲ್ಲೇ ಇದ್ದಂಥ ಡಾಕ್ಟರ್ ಹತ್ರ ಮಾತಾಡೋವಾಗ ಟ್ಯಾಟುಗೆ ಏನೂ ಮಾಡೋಕ್ಕಾಗೋದಿಲ್ಲ, ಟ್ಯಾಟುಗೆ ಏನು ಮಾಡಿದ್ರು ಕೂಡ ಅದು ಸಾಯೋದಿಲ್ಲ, if in case ಅದಕ್ಕೆ ಏನಾದ್ರೂ ಗಾಯ ಆದರೆ ಅದಕ್ಕೆ ಅದೇ ಶುಶ್ರೂಷೆ ಮಾಡ್ಕೊಳ್ಳುತ್ತೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಇದನ್ನ ತಿಳ್ಕೊಂಡಂಥ ಆರ್ಯನ್ ಅದಕ್ಕೆ ನೋವು ಅಂದ್ರೆ ಏನು ಅಂತ ಗೊತ್ತಾಗುತ್ತಲ್ವಾ, ಆದಷ್ಟು ಟಾರ್ಚರ್ ಮಾಡಿ ಸ್ಪಾರ್ಕ್ ಎಲ್ಲಿದೆ ಅನ್ನೋ ವಿಷಯನ ಅದ್ರ ಕೈಲಿ ಬಾಯ್ ಬಿಡಿಸಿ ಅಂತ ಹೇಳ್ತಾರೆ. ಈ ರೀತಿ ಟ್ಯಾಟುಗೆ ಟಾರ್ಚರ್ ಮಾಡ್ತಾ ಇರೋದನ್ನ ನೋಡಿದಂತ ವಿಲಿಯಮ್ಸ್ ತುಂಬಾನೇ ಬೇಜಾರಾಗತ್ತೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಟ್ಯಾಟು ಅದರ ಒಂದು ಪವರ್ ಕೊಟ್ಟು ಹೀರೋನ ಸರಿ ಮಾಡಿದ್ರಿಂದ ಈಗ ಹೀರೋ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂಡ್ಮೇಲೆ ತುಂಬಾ ಪವರ್ಫುಲ್ ಆಗಿರುವಂತ ಹೀರೋನ ತೋರಿಸ್ತಾರೆ. ಟ್ಯಾಟುಗೆ ಎಷ್ಟು ಮಟ್ಟಿಗೆ ಶಕ್ತಿ ಇತ್ತೋ ಹೀರೋಗೂ ಕೂಡ ಅದೇ ಮಟ್ಟಿಗೆ ಶಕ್ತಿ ಇರತ್ತೆ. ಸೊ ಇದನ್ನ ನೋಡಿದಂತ ಹೀರೋ ಫ್ರೆಂಡ್ಸ್ ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹಾಗೆ ನಮ್ಗೆ ಇವಾಗ ಆರ್ಯನನ್ನ ತೋರಿಸ್ತಾರೆ. ಆರ್ಯನ್ ಏಲಿಯನ್ ಇದ್ದಂತ ಗ್ಲಾಸ್ ಮೇಲೆ ಕೈ ಇಟ್ಟಿದ್ರಿಂದ ಅವನ ಕೈ ಫುಲ್ ಡಿಸ್ಟ್ರಾಯ್ ಆಗಿರುತ್ತೆ. ಆ ಕೈನ ಹೇಗಾದ್ರೂ ಸರಿ ಮೊದ್ಲಿನ ತರನೇ ವರ್ಕ್ ಮಾಡೋ ಹಾಗೆ ಮಾಡ್ಬೇಕು ಅನ್ಕೊಂಡಂತ ಡಾಕ್ಟರ್ ಆರ್ಯನ್ ಮೇಲೆ ಈ ಪ್ರಯೋಗ ಮಾಡ್ತಾರೆ. ಹಾಗೆ ಆರ್ಯನ್ಗೆ ಇಂಜೆಕ್ಟ್ ಕೂಡ ಮಾಡ್ತಾರೆ. ಇದರಿಂದ ಆರ್ಯನ್ದು ಹೋಗಿದ್ದಂತ ಕೈ ಮೊದ್ಲಿನ ತರನೇ ಸರಿ ಹೋಗುತ್ತೆ. ಹಾಗೇನೆ ಆರ್ಯನ್ಗೆ ಮೊದ್ಲಿನ್ಗಿಂತನೂ ಕೂಡ ಜಾಸ್ತಿ ಶಕ್ತಿ ಬರುತ್ತೆ. ಹಾಗೇನೆ ಏಲಿಯನ್ ತುಂಬಾ ಕಷ್ಟಪಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಅಂತ ನೋಡ್ತಾ ಇರುವಾಗ್ಲೇನೆ ಆಲ್ರೆಡಿ ಇಂಜೆಕ್ಟ್ ಮಾಡಿಸ್ಕೊಂಡಿರೋ ಅಂತ ಆರ್ಯನ್ ಅಲ್ಲಿಗೆ ಬಂದು ಏಲಿಯನ್ ತಡೆದಿದ್ ಮಾತ್ರ ಅಲ್ಲದೆ ಏಲಿಯನ್ಗೆ ತುಂಬಾನೇ ಹೊಡಿತಾನೆ. ಹಾಗೇನೆ ಏಲಿಯನ್ ಮೇಲೆ ಒಂದು ಸಿರಮ್ನ ಇಂಜೆಕ್ಟ್ ಮಾಡಿದ್ರಿಂದ ಏಲಿಯನ್ಗೆ ಮೊದಲಿನಷ್ಟು ಶಕ್ತಿ ಇರೋದಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಇದರಿಂದ ಏಲಿಯನ್ಗೂ ಕೂಡ ತುಂಬಾನೇ ಬೇಜಾರಾಗತ್ತೆ. ಹಾಗೇನೆ ವಿಲಿಯಂ ಹತ್ರ ಇದ್ದಂತ ಒಂದು ಡಿವೈಸ್ ಇಂದ ಅವ್ರಿರೋ ಅಂತ ಸುತ್ತಮುತ್ತಲು ಇನ್ನೊಂದು ಏಲಿಯನ್ ಇದೆ ಅನ್ನೋ ಅಂತ ಅಲರ್ಟ್ ಬರುತ್ತೆ. ಇದನ್ನ ನೋಡ್ದಂತೆ ಅವರೆಲ್ರಿಗೂ ಕೂಡ ಶಾಕ್ ಆಗತ್ತೆ. ಹಾಗೆ ಇನ್ನೊಂದು ಏಲಿಯನ್ ಯಾವ್ದಿರ್ಬೋದು ಅಂತ ಸರ್ಚ್ ಮಾಡ್ಲಿಕ್ಕೆ ಅಂತ ಆ ಒಂದು ಫೀಲ್ಡ್ಗೆ ಬರ್ತಾರೆ. ಅಷ್ಟ್ರೊಳಗಾಗ್ಲೇನೆ ಹೀರೋ ಹಾಗೆ ತಾರಾ ಇಬ್ರು ಕೂಡ ಬಂದಿರ್ತಾರೆ. ಅಲ್ಲಿ ಆಲ್ರೆಡಿ ಏಲಿಯನ್ ಒಂದು ಡಿವೈಸ್ನ ಬೀಳಿಸ್ಕೊಂಡು ಹೋಗಿರತ್ತೆ. ಅದರಲ್ಲಿ ಹೀರೋ ಎಷ್ಟು ಒಳ್ಳೆಯವನು ಅನ್ನೋದನ್ನ ಒಂದು ಮೆಮೊರಿನ ಕ್ಯಾಪ್ಚರ್ ಮಾಡಿರತ್ತೆ. ಇದನ್ನ ನೋಡಿದಂತ ಹೀರೋ ಹಾಗೆ ತಾರಾಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹೀರೋ ಆ ಪ್ಲೇಸಿಗೆ ಬಂದೋಗಿರೋದ್ರಿಂದ ಆರ್ಯನ್ ಕಡೆಯವರು ಕೂಡ ಆ ಪ್ಲೇಸಿಗೆ ಬಂದು ಇನ್ನೊಂದು ಯಾವುದು ಏಲಿಯನ್ ಅಂತ ಕಂಡುಹಿಡಿಲಿಕ್ಕೆ ಅಂತ ಬರ್ತಾರೆ. ಅಷ್ಟರೊಳಗಾಗ್ಲೇ ಹೀರೋ ತಾರಾ ಅಲ್ಲಿಂದ ಹೊರಟೋಗಿರ್ತಾರೆ. ಈಗಲೂ ಕೂಡ ಏಲಿಯನ್ ವಾಪಸ್ ಅದ್ರ ಸ್ಪೇಸಿಗೆ ಹೊರಟೋಗಿದೆ ಅಂತಾನೆ ಹೀರೋ ಅನ್ಕೊಂಡಿರ್ತಾರೆ. ಆದ್ರೆ ಹೀರೋಗೆ ಗೊತ್ತಿರೋದೇ ಇಲ್ಲ ಏಲಿಯನ್ ಈ ರೀತಿ ಬಂದಿಯಾಗಿ ನರಕ ಅನುಭವಿಸ್ತಾ ಇದೆ ಅಂತ. ವಿಲಿಯಮ್ಸ್ ಇನ್ನೊಂದು ಏಲಿಯನ್ ಯಾವುದು ಅಂತ ಕಂಡುಹಿಡಿಲಿಕ್ಕೆ ಅಂತ ಕಳಿಸಿರೋ ಅಂತ ಇನ್ಸ್ಟ್ರೂಮೆಂಟ್ಸ್ ಇಂದ ಆಲ್ರೆಡಿ ಹೀರೋ ಅನ್ನೋದೇ ಗೊತ್ತಾಗಿರುತ್ತೆ. ಹಾಗೇನೆ ಅವರಿರೋ ಅಂತ ಪ್ಲೇಸ್ ಕೂಡ ಡಿಟೆಕ್ಟ್ ಆಗಿರುತ್ತೆ. ಅವರೆಲ್ಲರೂ ಕೂಡ ಈಗ ಒಂದು ಎಕ್ಸಿಬಿಷನ್ ಅಲ್ಲಿ ಇರ್ತಾರೆ. ಇದನ್ನ ತಿಳ್ಕೊಂಡಂತ ಆರ್ಯನ್ ಕಡೆಯವರೆಲ್ಲರೂ ಕೂಡ ಹೀರೋನ ಅಲ್ಲಿಂದ ಕರ್ಕೊಂಡ್ ಬರ್ಲಿಕ್ಕೆ ಅಂತ ಅವರ ಮನುಷ್ಯರನ್ನ ಕಳಿಸ್ತಾರೆ. ಹೀರೋ ಅವರೆಲ್ಲರ ಜೊತೆಗೂ ಕೂಡ ಫೈಟಿಂಗ್ ಮಾಡ್ತಾ ಇರೋವಾಗ್ಲೇನೆ ಅಲ್ಲಿಗೆ ಬಂದಂತ ಆರ್ಯನ್ ಕೈನ ಮುಟ್ಟಿದ್ರಿಂದ ಏಲಿಯನ್ ಇನ್ನೂ ಕೂಡ ಅದ್ರ ಸ್ಪೇಸ್ಶಿಪ್ಗೆ ಹೋಗೇ ಇಲ್ಲ, ಇಲ್ಲೇ ಉಳ್ಕೊಂಡಿದೆ. ಹಾಗೆ ಏಲಿಯನ್ಗೆ ಎಷ್ಟೆಲ್ಲ ಆರ್ಯನ್ ಟಾರ್ಚರ್ ಮಾಡ್ತಾ ಇದ್ದಾನೆ, ಹಾಗೇನೆ ಆರ್ಯನಿಂದ ಎಷ್ಟು ಜನರು ಸತ್ತಿದ್ದಾರೆ ಅನ್ನೋ ಎಲ್ಲ ವಿಷಯನೂ ಕೂಡ ಹೀರೋಗೂ ಕೂಡ ಗೊತ್ತಾಗತ್ತೆ. ಹಾಗೇನೆ ಇದೇ ತರ ಫೈಟಿಂಗ್ ನಲ್ಲಿ ಸ್ಪಾರ್ಕ್ ಹೀರೋ ಇಂದ ದೂರ ಹೋಗಿ ಬೀಳತ್ತೆ. ಈ ರೀತಿ ಬೀಳ್ತಾ ಇದ್ದಂಗೆನೆ ಹೀರೋ ಹಾಗೆ ತಾರಾ ಇಬ್ರು ಮೇಲೂ ಕೂಡ ಶೂಟ್ ಮಾಡಿದ್ರಿಂದ ಅವರಿಬ್ರು ಕೂಡ ಫ್ರೀಸ್ ಆಗಿ ಹೋಗ್ತಾರೆ. ಪುನಃ ಸ್ಪಾರ್ಕ್ ನ ಆರ್ಯನೇ ತಗೊಂಡ್ ಹೋಗ್ತಾರೆ. ಹಾಗೇನೆ ಹೀರೋ ಹಾಗೆ ತಾರಾ ಇಬ್ರು ಕೂಡ ಒಂದು ವೆಹಿಕಲ್ ಅಲ್ಲಿ ತಗೊಂಡ್ ಹೋಗ್ಬೇಕಾದ್ರೆ ಅವರಿಬ್ರು ಕೂಡ ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗ್ತಾರೆ. ಹಾಗೆ ಈ ಕಡೆ ಆರ್ಯನ್ ಆ ಒಂದು ಪ್ರಾಜೆಕ್ಟ್ ನ ಸಕ್ಸಸ್ ಮಾಡೋಕ್ಕೋಸ್ಕರ ಭೂಮಿನ ಕೊರೆಯೋದಕ್ಕೆ ಶುರು ಮಾಡಿರ್ತಾರೆ. ಹಾಗೇನೆ ಇಷ್ಟೆಲ್ಲ ಏಲಿಯನ್ಗೆ ಹಿಂಸೆ ಕೊಡೋದನ್ನ ನೋಡೋಕ್ಕಾಗ್ದೇನೆ ಅಂತ ವಿಲಿಯಮ್ ಏಲಿಯನ್ ಅನ್ನ ಹೇಗಾದ್ರೂ ಸರಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋ ರೀತಿ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರುವಾಗ್ಲೇನೆ ಇನ್ನೊಂದ್ಸಲ ಏಲಿಯನ್ ಅವ್ರ ಕೈಗೆ ಸಿಗಾಕೊಳ್ಳುತ್ತೆ. ಹಾಗೇನೆ ಆ ಏಲಿಯನ್ಗೆ ತುಂಬಾನೇ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಹೇಗಾದ್ರೂ ಸರಿ ಈ ವಿಷಯನ ಹೀರೋಗೆ ಒಪ್ಪಿಸ್ಬೇಕು ಅಂತ ಅನ್ಕೊಂಡಂತ ವಿಲಿಯಮ್ ಅವರ ಒಂದು ಡಿವೈಸ್ ಮೂಲಕ ವಿಷಯ ಗೊತ್ತಿಲ್ದಾನೆ ನಾನು ಆರ್ಯನಿಗೆ ಹೆಲ್ಪ್ ಮಾಡಿದೆ, ಆದಷ್ಟು ಬೇಗ ಈ ಪ್ರಾಜೆಕ್ಟನ್ನ ನಿಲ್ಲಿಸಿ ಏಲಿಯನಿಗೆ ಹೆಲ್ಪ್ ಮಾಡು, ಹಾಗೇನೆ ಈ ಭೂಮಿನ ರಕ್ಷಣೆ ಮಾಡು ಅಂತ ಕೇಳ್ಕೊಳ್ತಾರೆ. ಇದಕ್ಕೆ ಹೀರೋ ಕೂಡ ಸರಿ ಅಂತ ಒಪ್ಕೊಳ್ತಾನೆ. ಅಷ್ಟರೊಳಗಾಗ್ಲೇನೆ ತುಂಬಾ ಕಡೆ ಬ್ಲಾಸ್ಟ್ ನಡೆಯೋದಕ್ಕೆ ಶುರು ಆಗುತ್ತೆ. ಯಾಕೆ ಅಂತಂದ್ರೆ ಆಲ್ರೆಡಿ ಆರ್ಯನ್ ಅವರ ಒಂದು ಪ್ರಾಜೆಕ್ಟ್ನ ಸಕ್ಸಸ್ ಮಾಡೋಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ತಾರೆ. ವಿಷಯ ತಿಳ್ಕೊಂಡಂತ ಹೀರೋ ಹೇಗಾದ್ರೂ ಸರಿ ಟ್ಯಾಟೂನ ಕಾಪಾಡಬೇಕು ಅಂತ ಬರ್ತಾ ಇರುವಾಗ್ಲೇನೆ ಹೀರೋ ಕಾಪಾಡಕ್ಕೆ ಬರ್ತಾ ಇರೋಂಥ ವಿಷಯ ವಿಲನ್ಗಳಿಗೂ ಗೊತ್ತಾಗುತ್ತೆ. ವಿಲನ್ಗಳು ಹಾಗೆ ಹೀರೋ ಮಧ್ಯ ಫೈಟಿಂಗ್ ನಡೆಯುತ್ತೆ. ಫೈನಲಿ ಟ್ಯಾಟೋ ಹೀರೋ ಒಂದೇ ಪ್ಲೇಸಲ್ಲಿ ಬೀಳ್ತಾರೆ. ಅವರಿಬ್ರು ಮಧ್ಯೆ ಕೈ ಟಚ್ ಆಗಿದ್ರಿಂದ ಇಬ್ರಿಗೂ ಕೂಡ ಎಚ್ಚರ ಆಗತ್ತೆ. ಆದ್ರೆ ಟ್ಯಾಟೂನ ನೋಡಿದಂಥ ಹೀರೋಗೆ ಶಾಕ್ ಆಗುತ್ತೆ. ಯಾಕೆ ಅಂತಂದ್ರೆ ತಾನು ಎಲ್ಲಿಂದ ಬಂದಿದ್ದೀನಿ, ಏತಕ್ಕೋಸ್ಕರ ಬಂದಿದ್ದೀನಿ ಎಲ್ಲದನ್ನೂ ಕೂಡ ಟ್ಯಾಟೂ ಮರೆತು ಬಿಟ್ಟಿರತ್ತೆ. ಹಾಗೆಯೇ ಹೀರೋಗೆ ಇವಾಗ ಒಂದು ಐಡಿಯಾ ಬರುತ್ತೆ, ಹೇಗಾದ್ರೂ ಸರಿ ಟ್ಯಾಟೂನ ಅದರ ಒಂದು ಸ್ಪೇಸ್ಶಿಪ್ ಹತ್ರ ಕರ್ಕೊಂಡು ಹೋದ್ರೆ ಹೋಗಿರೋ ಅಂಥ ಮೆಮೊರಿ ಹಾಗೇನೆ ಅದಕ್ಕೆ ಆಲ್ರೆಡಿ ಹೋಗಿರೋ ಅಂಥ ಪವರ್ ಎಲ್ಲದೂ ಕೂಡ ಬರತ್ತೆ ಅಂತ ಗೊತ್ತಾಗುತ್ತೆ. ಇದಕ್ಕೋಸ್ಕರ ಹೀರೋ ಫ್ರೆಂಡ್ಸ್ ಎಲ್ಲರೂ ಕೂಡ ಟ್ಯಾಟೂ ಹಾಗೆ ಹೀರೋ ಇಬ್ರು ಕೂಡ ಆ ಒಂದು ಬಿಲ್ಡಿಂಗ್ ಒಳಗಡೆ ಹೋಗೋ ರೀತಿ ಒಂದು ದೊಡ್ಡ ಬೆಲೂನ್ನ ಸಹಾಯದಿಂದ ಅವರಿಬ್ರು ಆ ಬಿಲ್ಡಿಂಗ್ ಒಳಗೆ ಹೋಗೋ ರೀತಿ ಮಾಡ್ತಾರೆ. ಫೈನಲಿ ಹೀರೋ ಹಾಗೆ ಟ್ಯಾಟೂ ಇಬ್ರು ಕೂಡ ಅಲ್ಲಿರುವಂಥ ಸೆಕ್ಯೂರಿಟಿ ಗಾರ್ಡ್ ಎಲ್ಲರದು ಕೂಡ ಕಣ್ ತಪ್ಪಿಸಿ ಆ ಬಿಲ್ಡಿಂಗ್ ಒಳಗೆ ಬರ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಟ್ಯಾಟುಗೆ ಅದರ ಒಂದು ಸ್ಪೇಸ್ಶಿಪ್ ಹತ್ರ ಹೋಗೋ ರೀತಿ ಹೀರೋ ಮಾಡ್ತಾರೆ. ಸ್ಪೇಸ್ಶಿಪ್ ಹತ್ರ ಹೋಗ್ತಾ ಇದ್ದಂಗೆನೆ ಟ್ಯಾಟುಗೆ ಅಷ್ಟು ಮೆಮೊರಿ ಪವರ್ ಬರತ್ತೆ. ಹೀರೋ ಹಾಗೆ ಸ್ಪಾರ್ಕಿಗೆ ಇಬ್ರಿಗೂ ಕೂಡ ಒಂದ್ ರೀತಿ ಮಿಷಿನ್ ನಲ್ಲಿ ಇಂಜೆಕ್ಟ್ ಮಾಡಿರೋದ್ರಿಂದ ಅವರಿಬ್ರು ಸಪರೇಟ್ ಆಗಿದ್ರೆ ಅವರಲ್ಲಿ ಪವರ್ ಇರೋದಿಲ್ಲ. ಆದ್ರೆ ಅವರಿಬ್ರು ಕೂಡ ಒಟ್ಟಿಗೆ ಇದ್ರೆ ಆ ಪವರ್ ಜನರೇಟ್ ಆಗುತ್ತೆ ಅನ್ನೋ ವಿಷಯ ಇಬ್ರಿಗೂ ಕೂಡ ಗೊತ್ತಾಗುತ್ತೆ. ಇದರಿಂದ ಅವರಿಬ್ರು ಕೂಡ ಒಟ್ಟಿಗೆ ಇದ್ದು ಫೈಟಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸ್ಪಾರ್ಕ್ ಎಲ್ಲಿದೆ ಅನ್ನೋ ವಿಷಯ ಗೊತ್ತಾಗಿ ಆ ಪ್ಲೇಸಿಗೆ ಹೋಗೋಷ್ಟ್ರೊಳಗಾಗ್ಲೇ ತುಂಬಾ ಪ್ಲೇಸ್ನಲ್ಲಿ ಬ್ಲಾಸ್ಟ್ ಆಗೋದಕ್ಕೆ ಶುರು ಆಗುತ್ತೆ. ಆಲ್ರೆಡಿ ಸ್ಪಾರ್ಕ್ನ ಆರ್ಯನ್ ಜನರೇಟ್ ಮಾಡಿರ್ತಾನೆ. ಅದಕ್ಕೋಸ್ಕರ ಹಾಗೇನೆ ಏಲಿಯನ್ ಹಾಗೆ ಹೀರೋ ಇಬ್ರು ಕೂಡ ಸ್ಪಾರ್ಕ್ ಇರುವಂತ ಪ್ಲೇಸಿಗೆ ಬರ್ತಾರೆ. ಹಾಗೆ ಆರ್ಯನ್ ವಿರುದ್ಧ ತುಂಬಾನೇ ಜೋರ್ ಫೈಟಿಂಗೇ ನಡೆಯುತ್ತೆ. ಆರ್ಯನ್ಗೂ ಕೂಡ ಆಲ್ರೆಡಿ ತುಂಬಾನೇ ಶಕ್ತಿ ಬಂದಿರತ್ತಲ್ವಾ, ಸೊ ಅದಕ್ಕೋಸ್ಕರ ಫೈನಲಿ ಟ್ಯಾಟು ಹಾಗೆ ಹೀರೋ ಇಬ್ರು ಕೂಡ ಆರ್ಯನನ್ನ ಸೋಲಿಸ್ತಾರೆ, ಹಾಗೆ ಸಾಯಿಸ್ತಾರೆ. ಭೂಮಿಗೆ ಆಗ್ಬೇಕಾದಂತ ದೊಡ್ಡ ಗಂಡಾಂತರನ ತಪ್ಪಿಸ್ತಾರೆ. ಹಾಗೇನೆ ಟ್ಯಾಟು ತುಂಬಾ ಖುಷಿಯಿಂದ ಹೀರೋ, ಹೀರೋ ಫ್ರೆಂಡ್ಸ್ ಹಾಗೆ ತಾರಾ ಎಲ್ರಿಗೂ ಕೂಡ ಬಾಯ್ ಮಾಡಿ ತನ್ನ ಒಂದು ಬಾಹ್ಯಾಕಾಶಕ್ಕೆ ಹೊರಟೋಗುತ್ತೆ. ಸೊ ಊರಿಗೆ ತಾರನ ಕರ್ಕೊಂಡ್ ಬಂದಂತ ಹೀರೋಗೆ ಅವ್ರ ಹತ್ರ ಪವರ್ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಫೈನಲಿ ಅಲ್ಲೊಂದು ಹುಡ್ಗ ನೀರಲ್ಲಿ ಮುಳುಗಿ ಸಾಯೋವಾಗ ಗೊತ್ತಾಗುತ್ತೆ ಹೀರೋಗೆ ಇನ್ನೂ ಕೂಡ ಆ ಪವರ್ ಇದೆ ಅಂತ. ಸೊ ಇಲ್ಲಿಗೆ ಈ ಮೂವಿ ಮುಗ್ದಿದೆ. ಮೂವಿ ಹೇಗನ್ನಿಸ್ತು, ಚೆನ್ನಾಗಿತ್ತಾ, ನಿಮಗೆ ಇಷ್ಟ ಆಯ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ಯಾರಾದ್ರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಂಥದ್ದೇ ಒಂದು ಥ್ರಿಲ್ಲರ್, ಮಿಸ್ಟ್ರಿ, ಹಾರರ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. Still then take care, love you all. Thank you for watching. Bye.